ನೆಗೆಟಿವಿಟಿ ಎಂಬತಕ್ಕಂಥದ್ದು ಏನಿದೆ ಅದು ಆತ್ಮಗಳಿಗೆ ಸಂಬಂಧಪಟ್ಟಂತೆ. ಅವು ಯಾವುದೇ ಸ್ತರದವ ಆಗಿರ್ತಕ್ಕಂಥದ್ದಿರ್ಬೋದು. ಸ್ತರ ಅಂದರೆ ಭೂತ, ಪ್ರೇತ, ಪಿಶಾಚಿ, ಬ್ರಹ್ಮರಾಕ್ಷಸ, ಜಿನ್ನಂತಾಗಿರ್ಬೋದು ಅಥವಾ ಅನ್ಯ ಅನ್ಯ ನೆಗೆಟಿವಿಟಿ ಆಗಿರ್ಬೋದು. ಯಾವುದೇ ರೀತಿಯಾದಂತಹ ನಕಾರಾತ್ಮಕತೆಯನ್ನು ಒಳಗೊಂಡಂತಹ ಮೂರು ತತ್ವದ ಶಕ್ತಿ, ಅದು ಶಕ್ತಿಯೇ. ಮೂರು ತತ್ವದ ಶಕ್ತಿ ನಕಾರಾತ್ಮಕತೆಯ ಯಾವ ರೂಪವನ್ನು ಹೊಂದಿದ್ದರೂ ಕೂಡ, ಅದೆಂತಹದ್ದೇ ಸಮಸ್ಯೆಗಳಾದಂತಹ ಪಕ್ಷದಲ್ಲೂ ಕೂಡ ಆತ್ಮಗಳ ಅಂತಹ ಘೋರ ಸಮಸ್ಯೆಯಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ತಕ್ಕಂಥ ವಿಧಾನ ಯಾವುದಾದ್ರೂ ಇದೆಯಾ ಅನ್ನೋದಾದ್ರೆ ಹೌದು. ಹಾಗಾದ್ರೆ ಯಾವ ವಿಧಾನ ಅದನ್ನ ಈ ವಿಡಿಯೋದಲ್ಲಿ ನೋಡೋಣ. ಮನುಷ್ಯ ಆತ್ಮಸ್ವರೂಪ, ಅದರ ಜೊತೆಗೆ ಜೀವಾತ್ಮದ ಒಂದು ಪರಿಪೂರ್ಣ ಸಕಾರಾತ್ಮಕತೆ ಇಲ್ಲ ಅಂದ್ರೆ ಭೂತ ಸ್ವರೂಪ. ಹಾಗಾಗಿ ಈ ಜೀವಾತ್ಮ ಎಂಬತಕ್ಕಂಥದ್ದೇನಿದೆ ಅದು ಭೂತ ಸ್ವರೂಪದಲ್ಲಿ ಇದ್ದಂತಹ ಪಕ್ಷದಲ್ಲೂ ಮಹಾಕಾಲ ಲಯಕರ್ತ ಅಂದ್ರೆ ಶಿವಪ್ಪ ಈ ಒಂದು ಆತ್ಮದ ಸ್ಥಿತಿಯನ್ನ ಪರಿವರ್ತನೆಯನ್ನ ಮಾಡ್ತಕ್ಕಂಥ, ಲಯವನ್ನ ಮಾಡ್ತಕ್ಕಂತಹ ಶಕ್ತಿ ಇರ್ತಕ್ಕಂಥದ್ದು ಶಿವಪ್ಪನಿಗಿದೆ. ಹಾಗಾಗಿ ಯಾವುದೇ ರೀತಿಯಾದಂತಹ ನೆಗೆಟಿವಿಟಿ ದಾಳಿಯಾದಂತಹ ಪಕ್ಷದಲ್ಲಿ ಶಿವಪ್ಪನಿಗೆ ಇನ್ನೊಂದು ಹೆಸರು ಭೂತನಾಥ. ಶಿವಪ್ಪನ ಇನ್ನೊಂದು ಹೆಸರು ಭೂತನಾಥ ಅಂದ್ರೆ ಭೂತಗಳ ನಾಥ, ಅಂದ್ರೆ ಒಡೆಯ, ತಂದೆ ಅಂತ, ಅಂದ್ರೆ ಭೂತನಾಥ ಅಂತ ಕರೀತಾರೆ. ಯಾಕೆ ಭೂತನಾಥ? ಯಾವ ಜೀವಾತ್ಮಗಳು ಇನ್ನೂ ತಪ್ಪು ಮಾಡ್ಕೊಂಡಿರ್ತಾವೆ, ಆತ್ಮಸ್ವರೂಪಕ್ಕೆ ಹೋಗಿರೋದಿಲ್ಲ, ಇಲ್ಲಿಂದ ಮುಕ್ತವಾಗಿರೋದಿಲ್ಲ ಅಂತ ಸಂದರ್ಭದಲ್ಲಿ ಅವುಗಳಿಗೆಲ್ಲವೂ ಕೂಡ ಏನಿದೆ ಆತ್ಮಗಳ ಆ ಸ್ಥಿತಿಗತಿ ಏನಿದೆ ಅವ್ರ ನಿಯಂತ್ರಣಕ್ಕೆ ಯಾರಾದ್ರೂ ಒಬ್ರು ಬೇಕಲ್ವಾ? ಅದೇ ಶಿವಪ್ಪ ಆಗಿದೆ, ಭೂತಗಳ ನಾಥ, ಭೂತನಾಥ. ಹಾಗಾಗಿ ಯಾರು ಹರಿನಾಮ ಸ್ಮರಣೆಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನು ಜೀವನ ಕಲ್ಯಾಣ ಸಾಧ್ಯ ಇದೆ. ಆದ್ರೆ ಭೂತಗಳಿಂದ ವಿಶೇಷವಾದಂಥ ರಕ್ಷಣೆ ಬೇಕು ಅಂದರೆ ಯಾವುದೇ ರೀತಿಯಾದಂಥ ನೆಗೆಟಿವಿಟಿ ಆದಂಥ ಪಕ್ಷದಲ್ಲಿ ಬೇಕಾದ್ರೆ ಈಗ ಜೀವಂತ ಸಾಕ್ಷಿಗಳು ಕೂಡ ನಿಮಗೆ ಸಿಗ್ತಾವೆ. ಯಾರು ಶಿವಪ್ಪನನ್ನ ಪೂಜಿಸಿ ಪ್ರಾರ್ಥಿಸಿಕೊಂಡು ಬಂದಿರ್ತಾರೆ, ಯಾವತ್ತೂ ಕೂಡ ಶಿವನಾಮವನ್ನ ಬಿಟ್ಟಿರೋದೇ ಇಲ್ಲ.
ಪೂಜಿಸಿಕೊಂಡು ಬಂದಿರ್ತಾರೆ. ಈಶ್ವರ, ಮಹಾದೇವ, ಪರಮೇಶ್ವರ, ಜಗದೀಶ್ವರ, ಶಿವಪ್ಪನನ್ನ ಯಾರು ಪೂಜಿಸಿಕೊಂಡು ಬಂದಿರ್ತಾರೆ, ಸ್ಮರಣೆ ಮಾಡ್ಕೊಂಡು ಬಂದಿರ್ತಾರೆ, ಒಂದು ದಿನ ಕೂಡ ಬಿಟ್ಟಿಲ್ಲ. ಅವ್ರನ್ನ ಬೇಕಾದ್ರೂ ಹೋಗಿ ಕೇಳಿ, ಜೀವಂತ ಸಾಕ್ಷಿ. ಸ್ವಪ್ನದಲ್ಲೂ ಭೂತಗಳು, ಪೇತಗಳು, ಪಿಚಾಚಿಗಳು ಕಾಣಿಸ್ಕೊಂಡಿರೋದಿಲ್ಲ. ಅವ್ರಿಗೆ ತೊಂದರೆ ಕೊಡೋದು ದೂರದ ಮಾತು, ಸ್ವಪ್ನದಲ್ಲೂ ಕಾಣಿಸ್ಕೊಂಡಿರಲಿಲ್ಲ. ಜೀವಂತ ಉದಾಹರಣೆಗಳು ನೀವು ಕೇಳ್ಬೋದು ಬೇಕಾದ್ರೆ. ಜೀವಂತವಾಗಿರ್ತಾರಲ್ಲ ಜನ, ಯಾರು ಪ್ರತಿದಿನ ಅವರನ್ನ ನೀವು ಕೇಳಿ ನೋಡಿ, ಕನಸಲ್ಲೂ ಬರೋದಿಲ್ಲ. ಭೂತಗಳು ಯಾವುದೇ ಸ್ತರಗಳಾಗಿರ್ಬೋದು, ಯಾವುದೇ ಶ್ರೇಣಿಯದ್ದಾಗಿರಬಹುದು, ಕನಸಲ್ಲೂ ಬರೋದಿಲ್ಲ. ಏಕೆಂದ್ರೆ ಇಡೀ ಜಗತ್ತಿನಲ್ಲಿ ಮೂರು ತತ್ವಗಳು, ಮೂರು ತತ್ವದ ಆತ್ಮ, ಇನ್ನೇನು ಬೇರೆ ಏನಲ್ಲ. ಆ ಸ್ಥಿತಿಯಲ್ಲಿ ಹೆದರ್ತಕ್ಕಂಥದ್ದೇ ಶಿವಪ್ಪನಿಗೆ. ಏಕೆಂದ್ರೆ ಶಿಕ್ಷೆ ಕೊಡ್ತಕ್ಕಂತಹ ಎಲ್ಲ ವ್ಯವಸ್ಥೆ ಇರುತ್ತೆ. ಶಿಕ್ಷೆಯನ್ನು ಕೊಡ್ತಕ್ಕಂಥದ್ದು, ದಂಡನೆಯನ್ನು ಕೊಡ್ತಕ್ಕಂಥದ್ದು. ಯಾರು ಭಕ್ತಾರೆ ಹೇಳಿ, ದಂಡಂ ದಶಗುಣಂ ಭವೇ ಭಯಬೀನ ಹೋನಾ ಪ್ರೀತ್, ಅಂದ್ರೆ ಭಯವಿಲ್ಲದೆ ಯಾವುದು ಕೂಡ ಸಾಧ್ಯವಾಗುವುದಿಲ್ಲ. ಹಾಗಾಗಿ ದಂಡನೆಯನ್ನ ಕೊಡ್ತಾರೆ ಅಂದರೆ ಆ ಸಂದರ್ಭದಲ್ಲಿ ಏನ್ ಮಾಡ್ತಾವೆ, ಹೆದರ್ಕೊಂಡು ನಡೀತಾವೆ. ಹಾಗಾಗಿ ಬದುಕಿರ್ತಕ್ಕಂಥ ಮನುಷ್ಯನಾದಂತಹ ಪಕ್ಷದಲ್ಲಿ ಅಂತಿಮ ಕಾಲದ ಸ್ಥಿತಿಗೆ ಹೋಗ್ಬೇಡಿ. ನಿಮ್ಗೆ ಅವಕಾಶಗಳೆಲ್ಲವನ್ನೂ ಕೊಟ್ಟು ಅಂತಹ ಎಲ್ಲ ಅವಕಾಶಗಳೆಲ್ಲವನ್ನೂ ಕೂಡ ಕಳ್ಕೊಂಡು ನಂತರದಲ್ಲಿ ಭೂತಪೇತಗಳು ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಆ ಸಮಯದಲ್ಲಿ ಆಗುವುದಿಲ್ಲ. ಯಾವ ಅವಕಾಶಗಳಿರ್ತಾವೆ ಅಂತ ಸಂದರ್ಭ ಬೇಕಾದ್ರೆ ನೀವು ಸಾಯ್ತಕ್ಕಂಥವ್ರನ್ನ ನೀವು ನೋಡಿ ಬೇಕಾದ್ರೆ. ಯಾರು ಭಗವಂತನ ಸ್ಮರಣೆ ಮಾಡಿರೋದಿಲ್ಲ, ಇದ್ದಾಗ ಶರೀರದಲ್ಲಿ ಗಟ್ಟಿ ಇರುತ್ತೆ, ರಕ್ತ ಇರುತ್ತೆ, ನಾಲ್ಗೆ ಮಾತಾಡ್ಲಿಕ್ಕೆ ಆಗ್ತಾ ಇರುತ್ತೆ, ಕಣ್ಣು ನೋಡ್ಲಿಕ್ಕೆ ಆಗ್ತಾ ಇರುತ್ತೆ, ಕಿವಿ ಕೇಳ್ಲಿಕ್ಕೆ ಆಗ್ತಾ ಇರುತ್ತೆ, ಕಾಲು ನಡೆದು ನಡೆಯೋದಿರ್ಲಿ ಓಡೋಕ್ಕಾಗ್ತಾ ಇರುತ್ತೆ, ಕೈ ಅವ್ರಿಗೆ ಕೆಲಸ ಮಾಡ್ಕೊಳ್ಳೋದ್ರ ಬದಲು ಬೇರೆಯವ್ರಿಗೆ ಹೊಡಿಯಕ್ಕಾಗ್ತಾ ಇರುತ್ತೆ. ಅಂತ ಸಂದರ್ಭದಲ್ಲಿ ಮಾತಾಡ್ಸ್ ನೋಡಿ ಬೇಕಾದ್ರೆ ಯಾರನ್ನಾದ್ರೂ ಕೂಡ ನಾಸ್ತಿಕರಲ್ಲಿ ನಾವು ನಾಸ್ತಿಕರು, ನಮ್ಗೆ ಮೊದಲನೇ ಸ್ಥಾನ ಕೊಡಿ ಅಂತಾರೆ. ಆದ್ರೆ ಅದೇ ದೇಹ ಬತ್ತಿ ಹೋಗುತ್ತೆ, ರಕ್ತ ಒಣಗಿ ಹೋಗುತ್ತೆ, ಚರ್ಮ ಸುಗ್ಗುಗಟ್ಟುತ್ತೆ, ಕಣ್ ಕಾಣಿಸೋದಿಲ್ಲ, ಕಿವಿ ಕೇಳೋದಿಲ್ಲ, ನಾಲ್ಗೆ ಮಾತಾಡ್ಲಿಕ್ಕಾಗೋದಿಲ್ಲ, ಕಾಲು ನಡಿಯಕ್ಕಾಗೋದಿಲ್ಲ, ಕೈ ಕೆಲಸ ಬೇರೆಯವ್ರಿಗೆ ಹೊಡೆಯೋದಿರ್ಲಿ, ಆಹಾರ ಸೇವನೆ ಮಾಡುವ ಕೈ ಹಿಂಗೆತ್ತಕ್ಕಾಗಲ್ಲ. ಆ ಸಂದರ್ಭದಲ್ಲಿ ಅಯ್ಯೋ ಭಗವಂತ ನನ್ ಕಾಪಾಡಪ್ಪ ಅಂತ ಅನ್ನದಿದ್ರೆ ಕೇಳಿ. ಈಗಲೂ ಸಾಯ್ತಕ್ಕಂಥವ್ರು ಇದ್ದಾರೆ, ಏನ್ ಭೂಮಿಯನ್ನು ಹಾಗೇ ಇಲ್ಲ, ಹುಟ್ಟತಕ್ಕಂಥವ್ರು ಹಾಗೆ ಸಹಜವಾಗಿ ಹುಡ್ತಾ ಇದ್ದಾರೆ. ಸಾಯ್ತಕ್ಕಂಥವ್ರು ಪ್ರತಿದಿನ ಕೂಡ ಯಾರ್ಯಾರು ಸಾಯ್ಬೇಕು ಅವರು ಸಾಯ್ತಾ ಇದ್ದಾರೆ. ಅವ್ರು ಎಂಥ ನಾಸ್ತಿಕರಾದ್ರೂ ಸರಿ ಸಾಯ್ತಕ್ಕಂಥ ಸಂದರ್ಭದಲ್ಲಿ ಕೇಳಿ ಭಗವಂತನ ಸ್ಮರಣೆ ಮಾಡ್ತಾರೆ.
ಭಗವಂತನ ಚಿಂತನೆಯನ್ನ ಮಾಡ್ತಾರೆ. ಎಲ್ಲಿವರೆಗೆ ದೇಹದಲ್ಲಿ ಶಕ್ತಿಯ ಮದ ಎಂತಕ್ಕಂಥದ್ದಿರುತ್ತೆ, ಆ ಸಂದರ್ಭದಲ್ಲಿ ಕಾಣಿಸೋದಿಲ್ಲ ಭಗವಂತ. ಯಾವಾಗ ಒಂದು ಸಾರಿ ನರಕಿತ್ತಂತೆ ಆಗುವುದು, ಮೂಳೆ ಮುರಿದಂತೆ ಆಗುವುದು, ಜೀವ ಅದಳ ಸುತಳ ಪಾತಾಳ ತಳಾತಳ ರಸಾತಳವನ್ನು ಕೂಡ ಕಾಣುತ್ತೆ ಒಂದೇ ಸಾರಿಯ ನೋವಲ್ಲಿ. ಅಂತಹ ಸಂದರ್ಭದಲ್ಲಿ ಮಾತ್ರ ಭಗವಂತನ ಸ್ಮರಣೆ ಆಗೋದು, ಮಿಕ್ಕಂತೆ ಆಗೋದಿಲ್ಲ. ಆದ್ರೆ ಇಲ್ಲಿ ವಿಷಯಕ್ಕೆ ತಗೊಳ್ಳೋಣ. ಯಾವಾಗ ಆತ್ಮದ ಹಾವಳಿ ದಾಳಿ ಎಂಬತಕ್ಕಂಥದ್ದು ಜೀವಿತ ದೇಹಗಳಿಗೆ ಆಗತ್ತೆ, ಅದರಲ್ಲಿ ಅವಕಾಶವನ್ನೆಲ್ಲ ಕೊಟ್ಟ ನಂತರ ಕೊನೆಯ ಸಂದರ್ಭದಲ್ಲಿ ಭಗವಂತನ ಸ್ಮರಣೆ ಮಾಡಿದ್ರೆ ಆಗೋದಿಲ್ಲ. ಶಿವಪ್ಪನ ಸ್ಮರಣೆ ಮಾಡಿದ್ರೆ ಪ್ರಯೋಜನ ಇಲ್ಲ. ಆ ಸಂದರ್ಭದಲ್ಲೂ ಕೂಡ ಭಗವಂತನ ಎಲ್ಲ ಅವಕಾಶಗಳನ್ನ ಕೊಟ್ಟಿರ್ತಾರೆ. ನಾನು ಈಗ ಹೇಳ್ದಲ್ಲ, ಶರೀರದ ಮದ, ಯಾವುದೋ ಒಂದು ಕಾರಣದ ಮದ, ಯಾವುದೋ ಒಂದು ಕಾರಣದಿಂದ ಸುಧಾರಿಸಿಕೊಂಡಿಲ್ಲ, ಆಗ ಆ ಜೀವದ ಹಾನಿಗೋಸ್ಕರವೇ ಅವರೇ ಯಾರು ಮೂರು ತತ್ವದವರು ಹಿಂದ್ಗಡೆ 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 ಫಾಲೋ ಮಾಡ್ಕೊಂಡು ಹೋಗಿರ್ತಾರೆ. ಇದು ಬೇಟೆಯಾಡಲು ರೆಡಿ ಇದೆ ಅಂತ. ಯಾವಾಗ ಅದಕ್ಕೆ ಅಂತಿಮ ಸ್ಥಿತಿನಲ್ಲಿ ದೇಹಕ್ಕಿನ್ನೂ ಆಯಸ್ಸಿದೆ, ವಯಸ್ಸಿದೆ, ಕಾಲ ಇದೆ, ಆಗ್ಲೇ ಕಾಣಿಸ್ಕೊತಾರೆ. ಯಾಕೆ ಇನ್ ಮುಕ್ತಾಯ ಆಯ್ತು, ನೀನ್ ಯಾರಿಗೂ ಹೇಳಲಿಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಇನ್ನು ವಯಸ್ಸಿದ್ದ ಯಾರು ಸಾಯ್ತಕ್ಕಂಥ ಸಂದರ್ಭದಲ್ಲಿ ಕಾಣಿಸ್ಕೋತಾವೆ ಎಲ್ಲರಿಗೂ, ಎಲ್ಲರಿಗೂ ಅಲ್ಲ, ಯಾರ್ಯಾರಿಗೆ ಕಾಣಿಸ್ಕೋಬೇಕು ಅವರಿಗೆ. ಆದ್ರೆ ಇಂಥ ಮನುಷ್ಯರಿಗೆ ಏನ್ ಮಾಡ್ತವೆ, ಮದ ಹೆಚ್ಚಾದಂಥ ಸಂದರ್ಭದಲ್ಲಿ ಅವಕಾಶಗಳನ್ನು ಕೊಟ್ಟಾಗ ಸುಧಾರಣೆ ಮಾಡ್ಕೊಳ್ಳೋದಿಲ್ಲ. ಆ ಸಂದರ್ಭದಲ್ಲಿ ಅವುಗಳು ಆ ಮನುಷ್ಯನ ಕಣ್ಣಿಗೆ ನೇರವಾಗಿ ಕಾಣಿಸ್ತವೆ. ಯಾಕೆಂದ್ರೆ ಅವನ ಕತೆ ಅಷ್ಟೆ, ಆ ಸಂದರ್ಭದಲ್ಲಿ ಆಗೋದಿಲ್ಲ. ಇಲ್ಲಿ ನನ್ನ ಮಾತಿಗೆ ನೀವು ಯಾರಿಗಾರು ಕಮೆಂಟ್ ಮಾಡ್ಬಿಟ್ಟಿರ ಆಮೇಲೆ ಎಲ್ಲ ಅಂತ ಸ್ಥಿತಿಲಿ ಹೋಗ್ಬಿಟ್ಟು ಆಗ್ಲೇ ನೀವು ಹೇಳಿದ್ರಿ ಹಿಂಗೆ ಅಂತ, ಆಗಾಗೋದಿಲ್ಲ. ಅವಕಾಶಗಳನ್ನು ಕೊಟ್ಟಂತಹ ಸಂದರ್ಭದಲ್ಲಿ ವಶ ಯಾರ್ದಾದ್ರೂ ಜೀವ ಹಾಳು ಮಾಡಿ, ಜೀವನ ಹಾಳು ಮಾಡಿ, ಆಹಾರ ಹಾಳು ಮಾಡಿ, ಅವ್ರ ಬಟ್ಟೆ ವಸತಿ ಹಾಳು ಮಾಡಿ, ಅವ್ರ ಬದುಕು ನೆಮ್ಮದಿ ಹಾಳು ಮಾಡಿ, ಸಂಸಾರ ಹಾಳು ಮಾಡಿ, ಮಕ್ಕಳನ್ನು ದೂರ ಮಾಡಿ, ಇನ್ನೇನೇನಾದ್ರೂ ಮಾಡಿ ಹಾನಿಯಾಗಿ ಅವಕಾಶ ಕೊಟ್ಟಾಗ ತಿದ್ದುಕೊಳ್ಳೋದು. ಕೊನೆಗೆ ಶಿವನಾಮ ಹೇಳಿದ್ರೆ ಏನು ಪ್ರಯೋಜನ ಇಲ್ಲ. ಸಮಯ ಇದ್ದಾಗಲೇ ಕಾರ್ಯವನ್ನು ಮಾಡಬೇಕು. ಹಾಗಾಗಿ ಯಾರಿಗೆ ಸಮಯ ಇರುತ್ತೆ, ತಿದ್ದುಕೊಳ್ತಕ್ಕಂಥ ಸಂದರ್ಭಗಳಿರುತ್ತೆ, ಅಂಥ ಸಂದರ್ಭದಲ್ಲಿ ತಂತ್ರಮಂತ್ರ ನಿಮ್ಮ ಮೇಲಾಗಿರ್ಲಿ, ದೋಷಗಳ ಕಾರಣದಿಂದ ಆತ್ಮಗಳ ಹಾವಳಿಯಾಗಿರ್ಲಿ, ಅಥವಾ ಪಿತೃಗಳೇ ಯಾವ್ದಾದ್ರು ಒಂದು ರೂಪದಲ್ಲಿ ಬಾಧೆಯನ್ನ ಕೊಡ್ತಾ ಇರ್ಲಿ, ಆತ್ಮಗಳು ಯಾವುದೋ ಒಂದು ಕಾರಣವಶಾತ್ ನಿಮ್ಗೆ ಅಂಟುಕೊಂಡಿರ್ಲಿ, ಅಥವಾ ನಿಮ್ಮ ಜೀವನಕ್ಕೆ ಪ್ರವೇಶಿಸಿರ್ಲಿ, ಅಥವಾ ಯಾವುದೋ ಒಂದು ಕಾರಣಕ್ಕೆ ಯಾವುದೋ ಒಂದು ಜಾಗಕ್ಕೆ ಹೋದ್ರಿ, ಉತ್ತಮವಾದಂಥ ಬಟ್ಟೆಗಳನ್ನ ಹಾಕಿದ್ರಿ. ನಾನು ಹೇಳ್ದೆ ಕೆಂಪು ಬಟ್ಟೆಗಳನ್ನ ಹಾಕಿದ್ರೆ ಆಕರ್ಷಿತ ಆಗೋದು ಜಾಸ್ತಿ ಅವು ಅಂತ. ಸುಗಂಧ ಹಾಕಿದ್ರೆ, ಮಲ್ಲಿಗೆ ಹೂವು ಹಾಕಿದ್ರೆ, ಸಿಹಿ ತಿಂಡಿಗಳನ್ನ ತಿಂತಾ ಇದ್ರೆ, ಅದರಲ್ಲಿ ವಿಶೇಷವಾಗಿ ಬಿಳಿ ತಿಂಡಿಗಳನ್ನ ತಿಂತಾ ಇದ್ದಂಥ ಪಕ್ಷದಲ್ಲಿ, ಹಾಲು ಕುಡಿತಾ ಇದ್ದಂಥ ಪಕ್ಷದಲ್ಲಿ, ಈ ರೀತಿಯಾದಂಥ ಸಂದರ್ಭದಲ್ಲಿ ನೀವು ಏನ್ ಮಾಡಿದ್ರು ನೀವು ಆ ಸಂದರ್ಭದಲ್ಲಿ ಬಿಸಿಲಲ್ಲಿ ಏನಾದ್ರು ಹೋಗಿ ಅಕಸ್ಮಾತ್ ಯಾರು ಜನ ಇಲ್ಲದೆ ಇರ್ತಕ್ಕಂಥ ಜನ ಸಂದಣಿ ಇಲ್ದಂಥ ಜಾಗಗಳಲ್ಲಿ ಹೋಗಿ, ಪಾಳು ಬಿದ್ದ ಮನೆಗಳಿಗೆ ಹೋಗಿ, ಪಾಳು ಬಿದ್ದ ಜಾಗಗಳಿಗೆ ಹೋಗಿ, ಮರ ಗಿಡಗಳು ವಿಶೇಷವಾಗಿ ವಿಚಿತ್ರವಾಗಿರ್ತಕ್ಕಂಥ ತಾಣಗಳಿಗೆ ಹೋಗಿ, ಜನ ಅಲ್ಲಿ ಹೆಚ್ಚು ಓಡಾಡೋದಿಲ್ಲ, ಯಾವುದೇ ಸಕಾರಾತ್ಮಕ ಕಾರ್ಯ ಆಗೋದಿಲ್ಲ, ವಾತಾವರಣ ಚೆನ್ನಾಗಿಲ್ಲ ಅಂತ ಜಾಗಗಳಿಗೆ ಹೋಗಿ ಅವಶ್ಯವಾಗಿ ನೀವು ಹಿಂದ್ಗಡೆ ಹತ್ತಾರು ಬಂದಿರ್ತಾವೆ. ನಿಮ್ಮ ದೇಹ ಅಂತೂ ಬಿಡೋದಿಲ್ಲ ಅವು, ನಿಮ್ಮ ಜೀವನನೂ ಬಿಡೋದಿಲ್ಲ. ಈಗಿದ್ದಂತಹ ಸಂದರ್ಭದಲ್ಲಿ ಯಾವುದೇ ನೆಗೆಟಿವಿಟಿ ಇದ್ದಂಥ ನಿಮ್ಮ ಕಡೆಯಿಂದ ತಪ್ಪಾಗಿಲ್ಲ, ನಿಮ್ಮಿಂದ ಯಾವುದೇ ಹಾನಿಯಾಗಿಲ್ಲ. ಆ ಸಂದರ್ಭದಲ್ಲಿ ಯಾವುದೋ ಒಂದು ಕಾರಣವಶಾತ್ ನೀವು ಕೆಲಸಗಳನ್ನ ಮಾಡ್ಬೇಕಾಗಿರುತ್ತೆ, ಕೃಷಿ ಕಾರ್ಯ, ವ್ಯವಹಾರಗಳು, ಅಥವಾ ವೃತ್ತಿನೋ, ಅಥವಾ ಯಾವುದೋ ಒಂದು ಸಾಮಾಜಿಕ ಕಾರ್ಯ, ಧಾರ್ಮಿಕ ಕಾರ್ಯ, ಸಾಮಾಜಿಕ ಹಾಗೆ ರಾಜಕೀಯ ಇತ್ಯಾದಿ ಯಾವುದೋ ಒಂದು ಕಾರ್ಯಕ್ಕೋಸ್ಕರ ಕಾರ್ಯಗಳು ಮಾಡೋ ಅಂತಹ ಸಂದರ್ಭದಲ್ಲಿ ನಿಮ್ಮ ತಪ್ಪಿಲ್ಲ. ಆ ಟೈಮಲ್ಲಿ ಆ ರೀತಿಯಾಗಿ ಯಾವುದೇ ರೀತಿಯಾದಂಥ ನೆಗೆಟಿವಿಟಿ ಬಂದಂತಹ ಅಥವಾ ನಿಮ್ಮ ಜೀವನದಲ್ಲಿ ಪ್ರವೇಶಿಸಿದಂತಹ ಸಂದರ್ಭದಲ್ಲಿ ಒಂದೇ ಸಮ, ಅಂದ್ರೆ ಹೇಗೆ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ತ್ರಿಕಾಲದಲ್ಲೂ ಶಿವಪ್ಪನ ಸ್ಮರಣೆಯನ್ನ ನೀವು ಮಾಡ್ಕೋತಾನೆ ಇರಿ. ಅವೇನಾದ್ರೂ ಅಂಟುಕೊಳ್ತು ಅಂದ್ರೆ ನಿಮ್ಮ ದೇಹ ಪ್ರವೇಶಿಸುದು, ನಿಮ್ಗೆ ತೊಂದರೆ ಕೊಡ್ತಾವೆ, ನಿಮ್ಗೆ ನೋವು ಬಾಧೆ ಮಾಡ್ತಾವೆ ಅಂದ್ರೆ ಒಂದು ತಿಂಗಳ ನಂತರ ಕಮೆಂಟ್ ಮಾಡಿ, ಬಾಧೆ ಕೊಡಲ್ಲ, ಬರೋದಿಲ್ಲ. ಏಕೆಂದ್ರೆ ಶಿವನಾಮವನ್ನ ನೀವು ಸ್ಮರಣೆಯನ್ನ ಮಾಡೋದ್ರಿಂದ, ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಅಂದ್ರೆ ಶಿವನಾಮದ ಸ್ಮರಣೆ ಅಷ್ಟು ಶಕ್ತಿಶಾಲಿ ಅನ್ನೋದಕ್ಕಿಂತ ಹೆಚ್ಚಿನದಾಗಿ ಭೂತನಾಥ, ಭೂತಗಳ ಒಡೆ. ಹಾಗಾಗಿ ಶಿವನಾಮ ಸ್ಮರಣೆಯನ್ನ ನೀವು ಮಾಡೋದ್ರಿಂದ, ಓಂ ನಮಃ ಶಿವಾಯ ಜಪವನ್ನ ನೀವು ಮಾಡೋದ್ರಿಂದ, ಹಾಗಾದ್ರೆ ಈ ರೀತಿಯಾಗಿ ತಪ್ಪಿಲ್ಲದೆ ಹೇಗೇಗೋ ಬಂದಿರ್ತಾವ, ಹಾಗೇನ ನಾವು ಬಚಾವಾಗ್ತೀವಿ, ಖಂಡಿತ ಆಗ್ತೀರಿ. ಶಿವನಾಮ ಸ್ಮರಣೆಯನ್ನ ನೀವು ಮಾಡಿದ್ರೆ ಓಂ ನಮಃ ಶಿವಾಯ ಜಪವನ್ನ ಬೆಳಗ್ಗೆ ಒಂದ್ 5 ನಿಮಿಷ, 10 ನಿಮಿಷ, ಅದಕ್ಕಿಂತ ಹೆಚ್ಚು ಸಮಯ ಮಾಡಿದ್ರೆ ಉತ್ತಮ. ಮಧ್ಯಾಹ್ನ ತ್ರಿಕಾಲದಲ್ಲಿ ನೀವು ಯಾರಾದ್ರೂ ಕೂಡ ಅವ್ರ ಜೀವಕ್ಕಿಂತ ದೊಡ್ಡದು ಯಾವುದೂ ಇಲ್ಲ, ಅವ್ರ ಜೀವನಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಸ್ಮರಣೆಯನ್ನ ಮಾಡ್ಬೇಕು. ಒಂದ್ 5 ನಿಮಿಷ, 10 ನಿಮಿಷ ಕೂತ್ಕೊಂಡು ಓಂ ನಮಃ ಶಿವಾಯ ಜಪವನ್ನ ಮಾಡ್ಬೇಕು. ಆಗ ಯಾವ ಭೂತಪೇತ ನಿಮ್ಮ ದೇಹ ಪ್ರವೇಶಿಸೋದಾಗ್ಲಿ, ನಿಮ್ಮ ಮನಸ್ಸು ಪ್ರವೇಶಿಸೋದಾಗ್ಲಿ, ನಿಮ್ಮ ಬುದ್ಧಿ ಪ್ರವೇಶಿಸೋದಾಗ್ಲಿ, ಜೀವನ ಪ್ರವೇಶಿಸೋದಾಗ್ಲಿ ಮಾಡೋದಿಲ್ಲ. ಈ ಕಡೆ ಶಿವನಾಮ ಹೇಳ್ಕೊಂಡು ಆ ಕಡೆ ಮನೆ ಹಾಳ ಕೆಲಸ ಮಾಡಿದಂತಹ ಪಕ್ಷದಲ್ಲಿ ಅವಕ್ಕೆ ಅಲಿಖಿತವಾದಂಥ ಕಾನೂನು ಸಮ್ಮತಿ ಸಿಕ್ಕಿದಂತೆ, ಧಾರ್ಮಿಕ ಸಮ್ಮತಿ ಸಿಕ್ಕಿದಂತೆ. ಶಿವನಾಮ ಹೇಳಿದ್ರು, ಹರಿನಾಮ ಹೇಳಿದ್ರು, ಹರಿಹರಕ್ಕೆ ಹೋದ್ರು ಕಾಪಾಡೋರು ಯಾರು ಇಲ್ಲ ನಿಮ್ಮನ್ನ. ಹಾಗಾಗಿ ಸಕಾರಾತ್ಮಕತೆಯಿಂದ ಇದ್ದಂತಹ ಪಕ್ಷದಲ್ಲಿ ಎಂಥದ್ದೇ ದುಷ್ಟ ಶಕ್ತಿಗಳು ಕೂಡ, ನಿಮ್ಗೆ ಗೊತ್ತಿರ್ತಲ್ಲ, ಟೆಂಡರ್ ಬರುತ್ತಲ್ಲ ಹೇಗೆ ಈ ತರ ಗಗನಚುಂಬಿ ವರೆಗೂ ದಾಟ್ತಾವಲ್ಲ, ಅಂಥವು ಕೂಡ ಪ್ರವೇಶ ಮಾಡೋದಿಲ್ಲ. ಅಷ್ಟರ ಮಟ್ಟಿಗೆ ಶಕ್ತಿಶಾಲಿ. ಈ ಸುನಾಮಿಯನ್ನು ತರ್ತಕ್ಕಂಥ, ಚಂಡಮಾರುತವನ್ನು ತರ್ತಕ್ಕಂಥ ಶಕ್ತಿ ಇರ್ತಾವಲ್ಲ, ಅಂತ ಸಂದರ್ಭದಲ್ಲಿ ನೀವು ಶಿವನಾಮ, ಹರಿನಾಮ ಅಥವಾ ದೈವಿಕ ನಾಮಗಳನ್ನ ನೀವು ಹೇಳ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷವಾಗಿ ಆಂಜನೇಯ ಸ್ವಾಮಿ ಆಗಿರ್ಬೋದು, ಭೈರವ ಆಗಿರ್ಬೋದು, ನರಸಿಂಹಸ್ವಾಮಿ ಆಗಿರ್ಬೋದು, ಭೈರವಸ್ವಾಮಿ ಆಗಿರ್ಬೋದು, ನರಸಿಂಹಸ್ವಾಮಿ ಆಗಿರ್ಬೋದು, ಜಗನ್ಮಾತೆ ಆದಿಪರಾಶಕ್ತಿ ಕಾಳಿ ರೂಪ ಆಗಿರ್ಬೋದು, ಚಾಮುಂಡೇಶ್ವರಿ ತಾಯಿಯ ರೂಪ ಆಗಿರ್ಬೋದು, ನೀವು ಓಂ ನಮಃ ಶಿವಾಯ ಈ ಶಿವಪ್ಪನ ನಾಮ ಆಗಿರ್ಬೋದು, ಅವಶ್ಯವಾಗಿ ಇದರ ಸ್ಮರಣೆಯನ್ನು ಮಾಡೋದ್ರಿಂದನೂ ಕೂಡ ಆ ರೀತಿಯಾಗಿ ಸುನಾಮಿಯಂತೆ ಎದುರಿಸ್ತಕ್ಕಂಥವು ಕೂಡ ಹತ್ರ ಬರೋದಿಲ್ಲ. ಇಲ್ಲಿ ಸಕಾರಾತ್ಮಕವಾಗಿದ್ದಂತಹ ಪಕ್ಷದಲ್ಲಿ ಆಗ ಓಂ ನಮಃ ಶಿವಾಯ ಜಪವನ್ನು ನೀವು ಮಾಡಿ ನೀವು ಸಕಾರಾತ್ಮಕದಿಂದ ನಡೀತಕ್ಕಂಥದ್ದು ಕೂಡ ಅವಶ್ಯಕತೆ ಇರುತ್ತೆ. ಈ ಕಡೆ ಭಗವಂತ ಸ್ಮರಣೆ ಮಾಡುದು, ಈ ಕಡೆ ಬೇಡದ ಕಾರ್ಯವನ್ನು ಮಾಡಿದ್ರಿ ಅಂದ್ರೆ ಒಂದೇ ಒಂದು ಕಾರ್ಯ ಸಾಕು, ಒಂದೇ ಒಂದು ಕಾರ್ಯ ಸಾಕು. ನಿಮ್ಮ ದೇಹದಲ್ಲಿ ಎಷ್ಟು ರಂಧ್ರಗಳಿದ್ದಾವೆ, ಅಯ್ಯೋ ಏನೇನೋ ತಿಳ್ಕೊಬೇಡಿ. ಈ ಒಂದು ರೋಮ ಇದೆಯಲ್ಲ, ಇದು ಕೂಡ ಬೆವರು ಬರುತ್ತಲ್ಲ, ಆ ರೋಮದಲ್ಲಿ ಅವೆಲ್ಲವೂ ಕೂಡ ಒಂದೊಂದು ಲೋಕಕ್ಕೆ ಸಂಪರ್ಕ ಇರ್ತಕ್ಕಂಥ ಬಾಗಿಲುಗಳು. ಯಾವುದಾದ್ರೂ ಒಂದು ಬಾಗಿಲು ತೆರ್ಕೊಬಿಡುತ್ತೆ, ನಿಮ್ಮ ಕಣ್ಣಲ್ಲೇ ಪ್ರವೇಶ ಮಾಡ್ಬೇಕು, ಮೂಗಲ್ಲೇ, ಬಾಯಲ್ಲೇ, ಕಿವಿಲೇ ಪ್ರವೇಶ ಮಾಡ್ಬೇಕಂತ ಏನಿಲ್ಲ. ಈ ರೋಮದಲ್ಲಿ ಯಾವ್ದಾದ್ರು ಒಂದು ಬಾಗಿಲು ಕೂಡ ತೆರ್ಕೊಂಡ್ರು ಸಾಕು, ಅವು ನಿಮ್ಮ ಜೀವನದಲ್ಲಿ ಪ್ರವೇಶಿಸುತ್ತವೆ. ಅಷ್ಟ್ರ ಮಟ್ಟಿಗಿದ್ಯಾ ದೇಹ? ಖಂಡಿತ ಊರ್ಜೆಯಿಂದ ಕೂಡಿದೆ. ಎಲ್ಲಿ ಲೋಪದೋಷವಾಗುತ್ತೋ ಅಂತ ಸಂದರ್ಭದಲ್ಲಿ ಅವು ಪ್ರವೇಶವನ್ನ ಮಾಡ್ಲಿಕ್ಕೆ ಅಲಿಖಿತ ಪರ್ಮಿಷನ್ ಸಿಕ್ಬಿಡುತ್ತೆ, ಧಾರ್ಮಿಕ ಪರ್ಮಿಷನ್ ಸಿಕ್ಬಿಡುತ್ತೆ, ಹಾಗಾಗಿ ಪ್ರವೇಶ ಮಾಡ್ತಾರೆ. ಭಗವಂತನ ಸ್ಮರಣೆ ಅವಶ್ಯವಾಗಿ ಶಿವಪ್ಪನ ಸ್ಮರಣೆಯನ್ನ ಮಾಡೋದ್ರಿಂದ ಎಂಥದ್ದೇ ನೆಗೆಟಿವಿಟಿ ಇದ್ದಂತಹ ಪಕ್ಷದಲ್ಲಿ ಅದು ಬಾಧಿಸೋದಿಲ್ಲ. ಹಾಗೆಯೇ ಇನ್ನೊಂದು ಅಂಶವನ್ನು ಕೂಡ ನಾನು ಹೇಳ್ತಾ ಇದ್ದೆ. ಈಗ ತಾಂತ್ರಿಕ ಮಾಂತ್ರಿಕ ಬಾಧೆಗಳಾಗಿದ್ರೆ, ದೋಷಗಳ ಕಾರಣದಿಂದ ಬಂದಿದ್ರೆ, ಈಗ ಪಿತೃಗಳೇ ಆ ರೀತಿಯಾಗಿದ್ರೆ ಏನ್ ಮಾಡೋದು? ಅವರು ತೊಂದರೆ ಕೊಡ್ತಾರಲ್ಲ, ಆ ರೀತಿಯಾಗಿದ್ರೆ ತೊಂದರೆ ಕೊಡೋದಿಲ್ಲ ಅವರು. ತಾಂತ್ರಿಕ ಮಾಂತ್ರಿಕ ಬಾಧೆಗಳಾಗಿದ್ದಂತಹ ಪಕ್ಷದಲ್ಲಿ ಬೇಕಾದ್ರೆ ನಿಮ್ಮನ್ನ ನೀವು ಪರಿಶೀಲನೆ ಮಾಡ್ಕೊಳ್ಳಿ. ನಮ್ಗೆ ಭಾನುಮತಿ ಪ್ರಯೋಗ ಮಾಡಿದ್ದಾರೆ, ಚೌಡಿ ಪ್ರಯೋಗ ಮಾಡಿದ್ದಾರೆ, ಪರಕೃತ್ರಿಮ ಪ್ರಯೋಗಗಳನ್ನ ಮಾಡಿದ್ದಾರೆ, ಆ ಪ್ರಯೋಗ ಇನ್ನೆಷ್ಟೆಷ್ಟು ಹೆಸರಿದ್ದಾವೆ, ಏನೇ ಪ್ರಯೋಗ ಮಾಡಿರ್ಲಿ ಅವರು, ನೀವು ಮನೆಯಲ್ಲಿ ಇರ್ತಕ್ಕಂಥವ್ರು ಆಚರಣೆಗಳನ್ನ ಶುದ್ಧ ಸಕಾರಾತ್ಮಕ ಆಚರಣೆಗಳೊಂದಿಗೆ ಓಂ ನಮಃ ಶಿವಾಯ ಮಂತ್ರ ಇಲ್ಲ ಶಿವನಾಮ ಜಪವನ್ನು ನೀವು ಮಾಡ್ತಕ್ಕಂಥದ್ದನ್ನ ಪ್ರಾರಂಭ ಮಾಡಿ. ಆ ಒಂದು ಕಾರಣದಿಂದ ನೀವು ಪರಿವರ್ತನೆಯನ್ನ ನೋಡಿ. ನಮ್ಮ ಧೂಪದ ಪೌಡರ್ ಬೇಡ, ಹಾಗೆಯೇ ಬೇರೆ ಯಾವುದೇ ರೀತಿಯಾದಂಥ ಆಚರಣೆಗಳು ಕೂಡ ಬೇಡ. ಬದಲಿಗೆ ಶಿವಪ್ಪನ ಸ್ಮರಣೆಯನ್ನ ನೀವು ಮಾಡುವುದರಿಂದ ಏನಾಗುತ್ತೆ? ಮನೆಯಲ್ಲಿ ಎಂಥ ಸಕಾರಾತ್ಮಕ ವಾತಾವರಣ ಆಗುತ್ತೆ. ಯಾರು ತೊಂದರೆ ಕೊಡೋರೇ ಇಲ್ಲ ಅಂದಮೇಲೆ ವಾತಾವರಣ ಶಾಂತವಾಗದೆ ಏನಾಗುತ್ತೆ? ಶಾಂತವಾಗುತ್ತೆ. ತಾಂತ್ರಿಕ ಬಾಧೆಗಳು ಕೊಡ್ತಕ್ಕಂಥವ್ರು ಯಾರು? ಯಾರನ್ನಾದ್ರೂ ಮನುಷ್ಯನ ಕರೀರಿ, ನೋಡಿ ಈ ಥರ ತೊಂದರೆ ಕೊಟ್ರೆ ನಿಮ್ಗೆ ಪಾಪ ಸುತ್ಕೊಳ್ಳುತ್ತೆ, ನೀವು ತೊಂದರೆ ಕೊಡ್ತೀರಾ, ಹಾ ಬನ್ನಿ ತೊಂದರೆ ಕೊಡಿ, ಕರೀರಿ ನೋಡೋಣ ತೊಂದರೆ ಕೊಡ್ತಾರೇನ. ಯಾರೂ ನನಗೆ ನೋವಾಗಬಾರ್ದು, ನನಗೆ ಬಾಧೆ ಆಗಬಾರ್ದು, ನಾನು ಸುಖದಿಂದಿರ್ಬೇಕು, ಸಂತೋಷದಿಂದಿರ್ಬೇಕು, ನಾನೇ ಎಷ್ಟು ಕೆಟ್ಟದ್ದು ಮಾಡಿದ್ರು ಕೂಡ ಒಳ್ಳೆಯವನು ಅಂತಾನೆ, ಒಳ್ಳೆಯವರು ಒಳ್ಳೆಯವಳು ಅಂತಾನೆ ಹೇಳ್ಕೊಳ್ಳೋದು. ಇದರ ಅರ್ಥ ಏನು? ಯಾರು ಕೂಡ ನೋವು ಉಂಟು ಮಾಡಿಕೊಳ್ಳಲು ತಯಾರಿಲ್ಲ. ಹಾಗಿದ್ಮೇಲೆ ತೊಂದರೆ ಕೊಡ್ತಕ್ಕಂಥವ್ರು ಯಾರು? ಆತ್ಮಗಳು ಬಂದಿರ್ತಾವೆ, ಲೆಕ್ಕಾಚಾರ ಇರ್ತಕ್ಕಂಥ. ಇಲ್ಲ ಲೆಕ್ಕಾಚಾರ ಇಲ್ಲದೆ ಲೆಕ್ಕಾಚಾರವನ್ನು ಸೃಷ್ಟಿ ಮಾಡ್ಕೊಳ್ಳಿಕ್ಕೆ ಆತ್ಮಗಳು ಬಂದಿರ್ತಾವೆ. ಹಾಗಾಗಿ ನೀವು ಶಿವನಾಮವನ್ನ ಹೇಳುವುದರಿಂದ, ಮನೆಯಲ್ಲಿ ಓಂ ನಮಃ ಶಿವಾಯ ಜಪವನ್ನ ನೀವು ಮಾಡುವುದರಿಂದ ತೊಂದರೆ ಕೊಡ್ತಕ್ಕಂಥ ಆತ್ಮಗಳಿಲ್ಲದಿದ್ರೆ ನಿಮ್ಗೆ ಇನ್ಯಾರು ತೊಂದರೆ ಕೊಡ್ತಾರೆ? ತೊಂದರೆ ಕೊಡೋರು ಯಾರು? ಮನುಷ್ಯ ಬರೋದಿಲ್ಲ. ಅವ್ರು ಯಾರು ಕೂಡ ನನಗ್ ನೋವಾಗ್ಲಿ ನಾನು ನೋವು ಪಡ್ಕೋತೀನಿ ಅಂತಕ್ಕಂಥವ್ರನ್ನ ಇಷ್ಟು ಕೋಟಿ, ಒಂದು 800 ಕೋಟಿ ಜನ ಇದ್ದೀವಿ, ಯಾರನ್ನಾರು ಒಬ್ರು ತೋರಿಸಿ ನನಗ್ ನೋವಾಗ್ಲಿ ಅನ್ನೋರು ಒಬ್ರೂ ಇಲ್ಲ. ಯಾಕೆ ನನಗ್ ನೋವಾಗ್ಲಿ ಅಂತ ಯಾರು ಇಷ್ಟಪಡೋದಿಲ್ಲ. ಹಾಗಿದ್ಮೇಲೆ ಆತ್ಮಗಳೇ, ಕಣ್ಣಿಗೆ ಕಾಣದಿರ್ತಕ್ಕಂಥ ಆತ್ಮಗಳೇ ಬಾಧೆಯನ್ನು ಕೊಡೋದು, ರೋಗ ರುಜಿನಗಳನ್ನು ಉಂಟು ಮಾಡೋದೇ ಅವು, ಆ ಮನುಷ್ಯನ ವಿಚಾರಗಳನ್ನು ವಿಕಾರ ಮಾಡೋದೇ ಅವು, ಆಚರಣೆಗಳಲ್ಲಿ ಅಶುದ್ಧತೆಯನ್ನು ತರೋದೇ ಅವು. ಅದರಿಂದಾಗಿ ಅವುಗಳೇ ನಿಮ್ಮ ಮನೆಯಲ್ಲಿ ಇಲ್ಲ, ನಿಮ್ಮ ದೇಹದಲ್ಲಿ ಇರ್ತಕ್ಕಂಥ ನಿಯಂತ್ರಣಕ್ಕೆ ಬರ್ತವೆ, ಕೊನೆಗೆ ಪರಿಹಾರ ಆಗುತ್ತೆ, ನಿಮ್ಗೆ ಒಳಿತಾಗುತ್ತೆ, ನೀವು ಚೆನ್ನಾಗಾಗ್ತೀರಾ. ಅಂದ್ರೆ ಸಮಸ್ಯೆ ಕೊಡೋರು ಯಾರಿದ್ದಾರೆ? ದೇಹ ಕರಗಿದಂತೆ ಆಗಿರುತ್ತೆ ರೋಗಗಳಿಂದ ಕೂಡಿದ್ರೆ, ಆತ್ಮಗಳಿದ್ರೆ. ಆ ಸಂದರ್ಭದಲ್ಲಿ ಏನಾಗುತ್ತೆ? ಆ ಕರಗ್ತಕ್ಕಂಥ ಸೆಲ್ಗಳೇನಿದ್ದಾವೆ ಅವು ಒಣಗಿ ಹೋಗ್ತಾವೆ. ಇಷ್ಟು ಇಷ್ಟು ಮಾಡೋದ್ರ ಮೂಲಕ ಹೊರಗಡೆ ಹೋಗ್ತಾವೆ. ದೇಹ ಊದ್ಕೊಂಡಿರ್ತಕ್ಕಂಥದ್ದು, ದೇಹ ಹಿಂಗಾಗಿರ್ತಕ್ಕಂಥದ್ದು, ಏನೇನೋ ಆಗಿರುತ್ತಲ್ಲ ರೋಗ ರುಜಿನಿಂದ ಬಂದು, ಅದೆಲ್ಲ ಏನಾಗುತ್ತೆ? ಅದೆಲ್ಲ ಡೌನ್ ಆಗುತ್ತೆ. ಶರೀರ ಶಾಖವಾಗ್ತಕ್ಕಂಥದ್ದು, ಶಾಖವಾಗೋದು ಅಂದ್ರೆ ಆ ಸಣ್ಣಗಾಗ್ತಕ್ಕಂಥದ್ದು, ರಕ್ತಪುಷ್ಟಿಯಿಂದ ಇರ್ತಕ್ಕಂಥದ್ದು ಆಗತ್ತೆ ದೇಹ. ಆ ನೆಗೆಟಿವಿಟಿ ಕಡಿಮೆ ಆದ್ರೆ. ಆ ಕಾರಣಕ್ಕೆ ಏನ್ ಮಾಡ್ಬೇಕು? ನೀವು ಶಿವನಾಮವನ್ನ, ಓಂ ನಮಃ ಶಿವಾಯ ಜಪವನ್ನ ನೀವು ನಿರಂತರವಾಗಿ ನೀವು ಮಾಡೋದು. ನಿಮ್ಗೆ ಎಲ್ಲಿ ಹೋದ್ರೂ ಪರಿಹಾರ ಆಗಿಲ್ಲ, ನಿಮ್ಗೆ ನಿಮ್ಮ ಮನೆ ದೇವ್ರು ಗೊತ್ತಿಲ್ಲ, ಕುಲದೇವ್ರು ಗೊತ್ತಿಲ್ಲ, ಆದ್ರೂ ಕೂಡ ನೀವು ಹಣತೆಯನ್ನು ಹಚ್ಚಬೇಕು. ಯಾರಾದ್ರೂ ಕೂಡ ಆಚರಣೆ ಮಾಡಿರ್ತಾರೆ ಹಿಂದಿನವರು, ಯಾರನ್ನಾದ್ರೂ ನೀವು ಒಬ್ರನ್ನ ಹುಡ್ಕೊಂಡು ಬನ್ನಿ ಭಗವಂತನ ಸ್ಮರಣೆ ಮಾಡ್ದಿರ್ತಕ್ಕಂಥವ್ರನ್ನ.
ಯಾರು ಭಗವಂತನ ಪೂಜೆ ಮಾಡಿಲ್ಲ ಎಂತಕ್ಕಂಥದ್ದಿಲ್ಲ. ಎಲ್ಲ ಪೂಜೆ ಮಾಡಿರ್ತಕ್ಕಂಥ ದೊಡ್ಡ ದೊಡ್ಡ ದೇವಸ್ಥಾನಗಳೆಲ್ಲವನ್ನೂ ಕೂಡ ಅಂತ ಇನ್ಸ್ಟ್ರೂಮೆಂಟ್ ಇಟ್ಟುಕೊಂಡು ಅಷ್ಟೊಂದು ಕೆತ್ತಾರೆ ಮಾಡ್ಯಾರ, ಅಷ್ಟೊಂದು ಜ್ಞಾನ, ಬುದ್ಧಿ, ತಿಳುವಳಿಕೆ, ಆ ದೇಹಕ್ಕೆ ಬೇಕಾದಂಥ ಶಕ್ತಿ ಇದೆಲ್ಲವನ್ನು ಕೊಟ್ಟನೆ ಅಂತ ಅಂದ್ರೆ ಭಗವಂತನ ಆಚರಣೆಯಿಂದಲೇ ಅದನ್ನೆಲ್ಲ ಮಾಡ್ಲಿಕ್ಕಾಗಿದೆಯಾ? ಆಚರಣೆಯಿಂದಾನೇ ಮಾಡಿರ್ತಕ್ಕಂಥ ನಮ್ಮ ಹಿರಿಯವರು ಯಾರಿದ್ರು ಅವರು ಭಗವಂತನಿಂದ ದೂರ ಇರಲೇ ಇಲ್ಲ. ಅದರಿಂದಾಗಿ ಪ್ರತಿಯೊಬ್ಬರು ಕೂಡ ಅವರ ಮನೆ ದೇವರು, ಕುಲದೇವರು, ಇಷ್ಟ ದೇವರು ಅಂತ ಇದ್ದೇ ಇದ್ದಾರೆ. ಆದ್ರೆ ಮಧ್ಯಂತರದಲ್ಲಿ ಬಂದಿರತಕ್ಕಂಥ ಹರಕೆ ಕೊಡಗಳು ತುಳುಕ್ತಾವೆ. ತುಂಬಿದ ಕೂಡ ತುಳ್ಕೋದಿಲ್ಲ, ಹರಕೆ ಕೂಡ ನಿಲ್ಲೋದಿಲ್ಲ. ಮಾಡ್ರು ಅನ್ಕೊಂಡ್ರು, ಇಲ್ಲ ಮನುಷ್ಯ ನಾನೇ ನನ್ನನ್ನು ನಾನು ಉತ್ಪತ್ತಿ ಮಾಡ್ಕೊಂಡಿದ್ದೀನಿ ಅನ್ಕೊಂಡು ಯಾವುದೋ ಕಾರಣಕ್ಕೆ ಏನ್ ಮಾಡಿರ್ತಾರೆ, ಆಚರಣೆಯನ್ನ ಬಿಟ್ಟಿರ್ತಾರೆ. ಮನೆ ದೈವನೂ ಬೇಡ, ಕುಲದೈವನೂ ಬೇಡ, ಇಷ್ಟ ದೈವನೂ ಬೇಡ. ಯಾವ ನಾಲ್ಕು ಜನ ಗಂಡು ಮಕ್ಳಿದ್ರೆ ನಮ್ಗೆ ಯಾಕೆ, ಒಬ್ಬ ಹಿರಿಯಣ್ಣಿದ್ದಾನೆ ಅವ್ನ್ ಮಾಡ್ಕೊಳ್ಳಿ, ಇಲ್ಲ ಕಿರಿ ಮಗನ ಜೊತೆ ಅಪ್ಪ ಅಮ್ಮ ಇದ್ದಾರೆ ಅವ್ನ್ ಮಾಡ್ಕೊಳ್ಳಿ, ಮೂರ್ ಜನಕ್ಕೆ ಬೇಡ, ಮನೆ ದೇವರು ಕುಲದೇವರು ಅವನೇ ಆಚರಣೆ ಮಾಡ್ಕೊಳ್ಳಿ, ಅವನೇ ಖರ್ಚು ಮಾಡ್ಲಿ. ಈಗ ಅನ್ಕೊಂಡ್ ಅನ್ಕೊಂಡ್ ಏನಾಗಿರ್ತಾರೆ, ಹರಕೆ ಕೂಡ ಆಗ್ಬಿಟ್ಟಿರ್ತಾರೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಆಗ ಮನೆದೈವ ಕುಲದೈವ ಅನ್ನೋದನ್ನ ಮರ್ತ್ಕೊಂಡಿರ್ತಾರೆ. ಆದ್ರೆ ನಿಮ್ಗೆ ನೆನಪಿರಲಿ, ಯಾರೇ ಹಿಂದಿನಲ್ಲೂ ಯಾರಿದ್ರು ಆ ಒಂದೊಂದು ಜೀವಗಳು ಕೂಡ ಭಗವಂತನ ಆಚರಣೆ ಮಾಡ್ದಲೇ ಇಲ್ದೇ ಇರ್ತಕ್ಕಂಥವು ಇಲ್ವೇ ಇಲ್ಲ. ಅವಶ್ಯವಾಗಿ ಆಚರಣೆಯನ್ನು ಮಾಡಿದ್ದಾರೆ. ಅದರಿಂದಾಗಿ ಪ್ರತಿಯೊಬ್ಬರ ಕುಟುಂಬಕ್ಕೂ ಕೂಡ ಮನದೈವ ಕುಲದೈವ ಅಂತ ಇದ್ದೇ ಇದೆ. ಗಂಡು ದೇವರು, ಸ್ತ್ರೀ ಹೆಣ್ಣು ದೇವರು ಅಂತ ಇದ್ದೇ ಇದ್ದಾರೆ. ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು, ಅವರ ಹೆಸರಲ್ಲಿ ನಿಮಗೆ ಗೊತ್ತಿರ್ಲಿ ಗೊತ್ತಿಲ್ಲದೆ ಇರ್ಲಿ ಮನೆಯಲ್ಲಿ ಹಣತೆಯನ್ನ ಬೆಳಗ್ಬೇಕು, ದೀಪವನ್ನ ಬೆಳಗ್ತಕ್ಕಂಥ ಕಾರ್ಯವನ್ನು ಮಾಡ್ಬೇಕು. ಅದರಿಂದ ಏನಾಗುತ್ತೆ, ನಿಮ್ಗೆ ಹೆಸರು ಗೊತ್ತಿಲ್ಲದಿದ್ರೂ ಕೂಡ ಅವರಿಗೆ ಸಮರ್ಪಿತವಾಗುತ್ತೆ. ಆ ಸಂದರ್ಭದಲ್ಲಿ ಅನುಕೂಲ ಲಭ್ಯ ಆಗ್ತವೆ. ಹಾಗಾಗಿ ನೀವೇನ್ ಮಾಡ್ಬೇಕು, ಓಂ ನಮಃ ಶಿವಾಯ ಜಪವನ್ನ ನೀವು ನಿರಂತರವಾಗಿ ಮಾಡೋದ್ರಿಂದ, ಶುದ್ಧ ಆಚರಣೆಗಳನ್ನ ಆಚರಿಸೋದ್ರಿಂದ ಯಾವುದೇ ರೀತಿಯಾದಂಥ ನೆಗೆಟಿವಿಟಿ ಇದ್ದಂತಹ ಪಕ್ಷದಲ್ಲೂ ಕೂಡ ಹಂತ ಹಂತವಾಗಿ ಹಂತ ಹಂತವಾಗಿ ಆ ದೋಷಗಳಾಗಿರ್ಬೋದು ಪರಿಹಾರ ಆಗ್ತಾವೆ. ಹಾಗೆ ತಂತ್ರಮಂತ್ರ ಮಾಟಮಂತ್ರ ಸಮಸ್ಯೆಗಳಿರ್ಬೋದು, ಅವು ಕೂಡ ಪರಿಹಾರ ಆಗ್ತಾವೆ. ಆತ್ಮದ ಬಾಧೆಗಳೇನಾಗ್ತಾ ಇರ್ತಾವೆ ಅವು ಕೂಡ ಮನೆಯಿಂದ ದೂರ ಹೋಗ್ತಾವೆ. ಅವಕ್ಕೆ ಶಕ್ತಿ ಸಾಮರ್ಥ್ಯ ಇರೋದಿಲ್ಲ, ನ್ಯಾಯಕ್ಕೆ ವಿರುದ್ಧವಾಗಿ ಕಾರ್ಯವನ್ನು ಮಾಡೋದಿಲ್ಲ. ಯಾವುದಾದ್ರೂ ದೋಷ ಇದ್ರೆ, ತಂತ್ರಮಂತ್ರ ಮಾಡಿದ್ರೆ, ಅಥವಾ ಪಿತೃಗಳಿಗೆ ಕೋಪ ಬಂದಿದ್ರೆ ಇಂತಹ ಸಂದರ್ಭದಲ್ಲಿ ಆ ಥರ ಬಾಧೆ ಆಗ್ತಾ ಇರುತ್ತೆ. ಯಾವಾಗ ನೀವು ಆ ರೀತಿಯಾದಂಥ ಸಾತ್ವಿಕ ಆಚರಣೆಯನ್ನು ಮಾಡ್ತೀರಾ, ಆ ಧಾರ್ಮಿಕ ಆಚರಣೆಯನ್ನ ಮಾಡ್ತೀರಾ, ಭಗವಂತನ ಸ್ಮರಣೆಯನ್ನ ಮಾಡ್ತೀರಾ, ಅಂತ ಸಂದರ್ಭದಲ್ಲಿ ನೀವು ಕೇಳದಿದ್ರೂ ಕೂಡ ಯಾವ ರೀತಿಯಾದಂಥ ಸೂಕ್ತ ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಅದು ಭಗವಂತ ನಿರ್ಮಾಣವನ್ನು ಮಾಡ್ತಾರೆ. ಅದಕ್ಕೋಸ್ಕರ ಎಂತಹದ್ದೇ ನೆಗೆಟಿವಿಟಿ ಇದ್ದಂಥ ಪಕ್ಷದಲ್ಲಿ ಹೆದರಬೇಡಿ. ನಿಮ್ಮ ದೇಹದಲ್ಲೂ ಇರ್ತಕ್ಕಂಥದ್ದು ಎರಡು ತತ್ವ ಜಾಸ್ತಿ ಇದೆ, ಇನ್ನು ಮೂರು ತತ್ವ ಇದ್ರೆ ನೀವು ಕೂಡ ಭೂತಾನೆ. ಹಾಗಾಗಿ ಎರಡು ತತ್ವ ಜಾಸ್ತಿ ಇರೋ ಕಾರಣ ನಿಮ್ಮ ದೇಹಕ್ಕೆ ಹೊದಿಕೆ ಇದೆ, ಇನ್ನೊಂದು ಜಲತತ್ವ ಇದೆ. ಅದನ್ನ ಬಿಟ್ಟರೆ ಮೂರು ತತ್ವದಲ್ಲಿ ನೀವು ಭೂತಾನೆ. ಹಾಗಾಗಿ ಯಾವ ಕಾರಣಕ್ಕೆ ಸಕಾರಾತ್ಮಕ ಹೊಂದ್ಲಿಕ್ಕೆ ಈ ಎರಡು ತತ್ವ ಇದೆ, ಜಲತತ್ವ ಭೂತತ್ವ ನಿಮ್ಗೆ ಹೆಚ್ಚಿಗೆ ಇದೆ. ಅದಕ್ಕೋಸ್ಕರ ನೀವು ಹೆದರ್ತಕ್ಕಂಥ ಅಗತ್ಯ ಇರೋದಿಲ್ಲ.
ಕುಕರ್ಮಗಳನ್ನ ಮಾಡ್ಲಿಕ್ಕೆ ಹೆದರ್ಬೇಕು. ಕುಕರ್ಮಗಳೇನಾದ್ರೂ ಹಿಂದೆ ಮಾಡಿ ಬಂದಿದ್ರೆ ಅದ್ರ ಫಲ ಬರುತ್ತಲ್ಲಪ್ಪ ಭಗವಂತ, ಹೇಗಾದ್ರೂ ಮಾಡಿ ನಮ್ಮನ್ನು ಕಾಪಾಡು ಅಂತ ಹೆದರ್ಬೇಕು. ಆ ಒಂದು ಪ್ರಾರ್ಥನೆಯನ್ನ ಮಾಡ್ಬೇಕು, ಅದರಿಂದ ತಪ್ಪಿಸ್ಕೋಬೇಕು. ಏನು ಹಿಂದೆ ತಪ್ಪು ಮಾಡಿ ಬಂದಿದ್ರೆ ಅದಕ್ಕೆ ಧಾರ್ಮಿಕ ಆಚರಣೆಗಳನ್ನ ಮಾಡಿ, ಪೂಜೆ ಕೈಂಕರ್ಯಗಳನ್ನು ಮಾಡಿ, ಭಗವಂತನ ನಾಮಸ್ಮರಣೆಯನ್ನ ಮಾಡಿ, ಜಪಗಳನ್ನ ಮಾಡಿ, ಕೈಲಾದ್ರೆ ಒಳ್ಳೆ ಸುಪಾತ್ರರಿಗೆ ದಾನ ಧರ್ಮವನ್ನ ಮಾಡಿ, ದೈವಿಕ ಆಚರಣೆಗಳು ಇವತ್ತೊಂದು ಸಾಮಾಜಿಕ ಕಾರ್ಯಗಳನ್ನ ಮಾಡ್ತಕ್ಕಂಥವ್ರು ಕೂಡ ಹೇಗೆ ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೇನೆ, ಅದನ್ನು ಅವಶ್ಯವಾಗಿ ನೋಡಿ. ಆ ಥರ ಕಾರ್ಯಗಳನ್ನಾದ್ರೂ ಕೂಡ ನೀವು ಮಾಡಿ, ಅದರಿಂದ ಏನಾಗುತ್ತೆ, ಪುಣ್ಯ ಹೆಚ್ಚಾಗುತ್ತೆ. ಆ ಹಿಂದಿನ ಜನ್ಮದಲ್ಲಿ ಗೊತ್ತಿಲ್ಲದೆ ಯಾವುದೇ ಒಂದು ತಪ್ಪುಗಳನ್ನು ಮಾಡ್ಕೊಂಡು ಬಂದಿದಂತಹ ಪಕ್ಷದಲ್ಲಿ ಅದೇನಾಗುತ್ತೆ, ಅವು ಕಳೀತಾವೆ. ತಪ್ಪುಗಳು ಕಳೆದಂತಹ ಪಕ್ಷದಲ್ಲಿ ನಿಮಗೆ ಬಾಧೆ ಆಗೋದಿಲ್ಲ, ಅನುಕೂಲ ಆಗ್ತಾ ಬರುತ್ತೆ. ಆ ಅಂತಹ ಸಂದರ್ಭದಲ್ಲಿ ಎಂಥ ಆತ್ಮಗಳಿದ್ದಂತಹ ಪಕ್ಷದಲ್ಲೂ ಕೂಡ ಅವು ನಿಯಮ ಮೀರಿ ನಡಿಲಿಕ್ಕೆ ಆಗೋದಿಲ್ಲ. ಅವುಗಳಿಗೂ ಕೂಡ ನಿಯಮ ಎಂಬತಕ್ಕಂಥದ್ದು ಇದೆ, ಅವ್ರಿಗೂ ಕೂಡ ಅವುಗಳಿಗೂ ಕೂಡ ಆಯಸ್ಸು ಎಂಬತಕ್ಕಂಥದ್ದಿದೆ, ಆಚರಣೆ ಎಂಬತಕ್ಕಂಥದ್ದು ಕೂಡ ಇದೆ. ಆಯಸ್ಸಿಗೆ ಮೀರಿ ಕೂಡ ಅವು ಸ್ವತಂತ್ರವಾಗಿ ಏನಿಲ್ಲ, ಮುಕ್ತವಾಗಿಲ್ಲ, ಅವು ಕರ್ಮಫಲ ಎಂಬತಕ್ಕಂಥದ್ದಿದೆ. ಕುಕರ್ಮಗಳನ್ನು ಹೆಚ್ಚು ಮಾಡಿಕೊಂಡ್ರು ಕೂಡ ಅದನ್ನು ಅನುಭವಿಸೋದಕ್ಕೆ ಪರಿವರ್ತನೆ ಆಗಬೇಕು, ಸುಕರ್ಮಗಳನ್ನ ಮಾಡಿಕೊಂಡ್ರು ಕೂಡ ಅದನ್ನು ಅನುಭವಿಸೋದಕ್ಕೆ ಪರಿವರ್ತನೆ ಆಗಿರ್ಬೇಕು. ಹಾಗಾಗಿ ಪರಿವರ್ತನೆ ಆಗಬೇಕು. ಹಾಗಾಗಿ ಆತ್ಮಗಳು ಈ ಮನುಷ್ಯನ ರೀತಿಯಾಗಿ ಏನು 100 ವರ್ಷ ಆಯಸ್ಸು ಇತ್ಯಾದಿಗಳೇನಿರ್ತಾವೆ, ಹಾಗೆ ಅವುಗಳಿಗೂ ಕೂಡ ಮನುಷ್ಯನಾಗಿ ಬದುಕಿದ್ರೆ ಉಳಿದಂಥ ಆಯಸ್ಸು ಅಥವಾ ಮುಂದಿನ ಜನ್ಮಕ್ಕೆ ಬೇಕಾಗಿರ್ತಕ್ಕಂಥ ಸಮಯ ಏನಿರ್ತಾವ ಆ ಸಮಯ ಇತ್ಯಾದಿ ಇಷ್ಟಿಷ್ಟೇ ಅದೇ ರೀತಿಯಾಗಿ ಇರ್ಲಿಕ್ಕಾಗೋದು. ಯಾವ ರೀತಿಯಾಗಿ ಕೆಟ್ಟದ ಇದ್ದಂಥ ಪಕ್ಷದಲ್ಲೂ ಅದನ್ನು ಅನುಭವಿಸ್ಲಿಕ್ಕಾದ್ರೂ ಇರ್ಬೇಕಲ್ಲ. ಎಷ್ಟೇ ಕೆಟ್ಟದ್ ಮಾಡ್ಕೊಂಡ್ರೆ, ಎಷ್ಟೇ ಕೆಟ್ಟ ಶಕ್ತಿಯನ್ನ ಜೊತೆಗೆ ಇಟ್ಕೊಂಡಂತ ಪಕ್ಷದಲ್ಲೂ ಕೂಡ ಅದನ್ನ ಅನುಭವಿಸ್ತಕ್ಕಂಥ ಸಂದರ್ಭ ಬರುತ್ತೆ. ಹಾಗಾಗಿ ಅವು ಕೂಡ ಶಾಶ್ವತವಾಗಿ ನಿರಂತರವಾಗಿ ನಿರಂಕುಶವಾಗಿ ಇರ್ಲಿಕ್ಕೆ ಆಗೋದಿಲ್ಲ. ಅವು ಕೂಡ ನಿಯಂತ್ರಣ ಇದೆ, ಅವುಗಳನ್ನ ಆಳ್ವಿಕೆ ಮಾಡ್ತಕ್ಕಂಥದ್ದಿದೆ, ಪರಿವರ್ತನೆ ಮಾಡ್ತಕ್ಕಂಥದ್ದೆಲ್ಲ ಇದೆ. ಅದರಿಂದಾಗಿ ನೀವು ಓಂ ನಮಃ ಶಿವಾಯ ಹೇಳೋದ್ರಿಂದ ಏನಾಗುತ್ತೆ, ಈ ಭೂತಗಳ ಕಾಟಗಳು ಇರೋದಿಲ್ಲ. ಅವು 3 ತತ್ವದಲ್ಲಿ ಇರ್ತಾರೆ, ನೀವು 5 ತತ್ವದಲ್ಲಿ ಇರ್ತೀರಾ. ಅದರಿಂದಾಗಿ ಧಾರ್ಮಿಕ ಆಚರಣೆಗಳನ್ನ ನೀವು ಮಾಡ್ಕೊಳ್ಳಿಕ್ಕೆ ಯಾವುದು ಸಮಸ್ಯೆ ಇಲ್ಲ. ಆ ಸಮಸ್ಯೆ ಕೊಡ್ತಕ್ಕಂಥವ್ರು ಯಾರು ಇರ್ತಾರೆ ಅವ್ರಿಗೂ ನೋವು ಹೆಚ್ಚು ಮಾಡ್ಕೊಳ್ಬೇಕು ಅನ್ನೋ ಒಂದು ಐಡಿಯಾಸ್ ಇರೋದಿಲ್ಲ. ನೀವು ಯಾವಾಗ ಧಾರ್ಮಿಕ ಆಚರಣೆಗಳು ಮಾಡಿದ್ರೆ ಅವು ಸ್ವಲ್ಪ ಜಾಗೃತಿ ಆಗ್ಬೋದು. ಇಲ್ಲ ನಾವು ಈ ಥರ ಹೋದ್ರೆ ನಮಗೆ ಬಾಧೆ ಆಗುತ್ತೆ ಅನ್ನೋ ಕಾರಣಕ್ಕೆ ಏನ್ ಮಾಡ್ತಾವೆ, ಅವು ಹೊರಟೋಗ್ತವೆ. ಇಲ್ಲಿವರೆಗೆ ಎಷ್ಟು ಆತ್ಮಗಳು ಎಲ್ಲಿಂದ ಎಲ್ಲಿವರೆಗೆ ಇರ್ತಾವೆ, ದೈವಿಕ ಆಚರಣೆಯನ್ನು ಮಾಡಿದಂಥ ಪಕ್ಷದಲ್ಲಿ ಓಡೋಗ್ತವೆ ಅಂದ್ರೆ ನೋಡಿ, ಇವ್ರು ಸರಿಯಾಗಿದ್ದಾರೆ, ದೈವಿಕ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ, ಇವ್ರಿಗೆ ತೊಂದರೆ ಕೊಟ್ರೆ ನಮಗಂತೂ ಖಂಡಿತ ಬಾಧೆ ಆಗುತ್ತೆ, ದಂಡಂ ದಶಗುಣಂ ಭವೇ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾವೆ, ಹೋಗ್ತಕ್ಕಂಥದ್ದಾಗುತ್ತೆ. ಅದಕ್ಕಾಗಿ ಈಶ್ವರನ ಸ್ಮರಣೆ ಅಂದ್ರೆ ಶಿವಪ್ಪನ ಸ್ಮರಣೆಯನ್ನು ಓಂ ನಮಃ ಶಿವಾಯ ಜಪವನ್ನ ಅವಶ್ಯವಾಗಿ ಮಾಡ್ಬೋದು. ಕೆಲ ಶುದ್ಧ ಆಚರಣೆಗಳನ್ನ ಅವಶ್ಯವಾಗಿ ಅನುಸರಿಸಿ, ಶುದ್ಧಾಚರಣೆಗಳಲ್ಲಿ ಶ್ರೇಷ್ಠತೆ ಇರುತ್ತೆ. ಅದಕ್ಕೆ ತದ್ವಿರುದ್ಧವಾಗಿ ನಡೆದಂತಹ ಪಕ್ಷದಲ್ಲಿ ಬಾಧೆಗಳು ಕೂಡ ಆಗ್ತಾ ಇರ್ತವೆ. ಅದಕ್ಕೋಸ್ಕರ ಎಲ್ಲಾ ಸಂದರ್ಭದಲ್ಲೂ ಕೂಡ ಈ ಒಂದು ಮಂತ್ರ ಜಪ ತಪಗಳನ್ನ ಹೇಳ್ತಕ್ಕಂಥದ್ದು ಸರಿಯಾದದ್ದು ಆಗಿರೋದಿಲ್ಲ. ಸಕಾರಾತ್ಮಕ ಆಚರಣೆಗಳನ್ನ, ಸಾತ್ವಿಕ ಆಹಾರ ಸೇವನೆ, ಶುದ್ಧತೆ ಆಚರಣೆಗಳನ್ನು ಅವಶ್ಯವಾಗಿ ಪಾಲಿಸಿ. ನಿಮ್ಗಿಂತ ಮುಖ್ಯವಾದದ್ದು ಮತ್ತೊಂದು ಏನೂ ಇಲ್ಲ. ಅದರಿಂದಾಗಿ ನೀವು ಉಳಿಬೇಕಂದ್ರೆ ಇಂತಹ ಸಕಾರಾತ್ಮಕ ಆಚರಣೆಗಳನ್ನು ಅವಶ್ಯವಾಗಿ ಪಾಲಿಸಿಕೊಂಡು ಮಂತ್ರ ಜಪಗಳನ್ನು ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ನಾ ಯಾರಿಗಾದ್ರೂ ನಕಾರಾತ್ಮಕಗಳ ಸಮಸ್ಯೆ ಇದ್ದ ಪಕ್ಷದಲ್ಲಿ ಅಯ್ಯೋ ಈಗ ಓಂ ನಮಃ ಶಿವಾಯ ಹೇಳಿ ಅಂದ್ರೆ ನಿಮ್ಮ ಪೌಡ್ರ್ ಏನಕ್ಕೆ ಅಂತ ಅನ್ಬೋದು. ಇದನ್ನು ಕೂಡ ಜೊತೆ ಜೊತೆಗೆ ಬಳಸಿ ಸಕಾರಾತ್ಮಕ ಆ ಒಂದು ರಿಸಲ್ಟನ್ನು ಪಡೆಯಿರಿ. ಯಾರಿಗಾದ್ರೂ ಮಾಟ ಮಂತ್ರದಂತ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈ ಕೈಗೆಲ್ಲ ಹಿಡ್ಕೊಳ್ತಕ್ಕಂಥ ಆತ್ಮ ಸಮಸ್ಯೆ, ದೇಹದಲ್ಲಿ ಯಾರಿಗೆ ಸಮಸ್ಯೆ ಇರುತ್ತೆ ಅವರು ಹಿಡ್ಕೊಳ್ತಕ್ಕಂಥದ್ದು, ಮನೆಗೆಲ್ಲ ಹಾರ್ತಕ್ಕಂಥದ್ದು, ವೆಹಿಕಲ್ಗೆ ಹಿಡಿತಕ್ಕಂಥದ್ದು, ನಿಮ್ಮ ಮನೆ ಅಂಗಳ ಇದ್ದಂಥ ಪಕ್ಷದಲ್ಲಿ ಅಲ್ಲಿ ಪರಿಸರಕ್ಕೆ ಹಿಡಿತಕ್ಕಂಥದ್ದು ಕಾರ್ಯ ಮಾಡಿದ್ರೆ ಮ್ಯಾಕ್ಸಿಮಮ್ ಬೇಗ ಬೇಗ ಆತ್ಮಗಳು ದೂರ ಆಗ್ತಕ್ಕಂಥದ್ದು ಆಗುತ್ತೆ. ಅಂತ ಸಂದರ್ಭದಲ್ಲಿ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇನ್ನಿತರ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ ಅದಕ್ಕೆ ತಕ್ಕನಂತೆ ಪರೀಕ್ಷೆಗಳನ್ನು ಅಥವಾ ಒಂದು ಸೂಕ್ತ ಮಾರ್ಗದರ್ಶನವನ್ನು ಪಡಿಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಫೋನ್ ನಂಬರ್ ಹೇಳ್ಕೊತೀನಿ, 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks.